ನನ್ನ ಹೆಸರು ಪ್ರಶಾಂತ್ ಅಂತ. ನಾನು ಬಂದು B mechanical engineering graduate. So ಇದು ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅಂತ ಸಂಸ್ಥೆ ಸ್ಟಾರ್ಟ್ ಆಗಿ ತ್ರೀ ಇಯರ್ಸ್ ಆಗಿದೆ. ಈಗ ಇವತ್ತೆಲ್ಲ ನಾವು ಮಿಲ್ಕ್ನ ನೋಡಿರ್ಬೋದು. ಮಿಲ್ಕ್ ಎಲ್ಲ ಏನು ಯೂಸ್ ಮಾಡ್ತಿದ್ದಾರೆ ಅಂದರೆ ಕ್ರಾಸ್ ಬ್ರೀಡ್ ಹಸುಗಳದು, ಅಂದರೆ ಎಚ್ ಎಫ್, ಜೆರ್ಸಿ ಆ ಥರ ಹಸುಗಳ್ದು ಯೂಸ್ ಮಾಡಿ ಏನು ನಥಿಂಗ್ ಬಟ್ ವೈಟ್ ಲಿಕ್ವಿಡ್ ಥರ ಯೂಸ್ ಮಾಡ್ತಿದ್ದಾರೆ. ಸೊ ನನಗೆ ಒಂದು ಒಳ್ಳೆ ಮಿಲ್ಕ್ನ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಆಶಾಕಿರಣ ಇತ್ತು. ಇದರಿಂದ ಏನು ಅಡ್ವಾಂಟೇಜ್, ಯಾವ ಮಿಲ್ಕ್ ಬೆಸ್ಟ್ ಇದೆ ಅಂತ ಗೊತ್ತಾದ್ಮೇಲೆ ಸೊ ನಾವು ಕಂಪ್ಲೀಟ್ ಆಗಿ ಈ ತರ ಗಿರ್ ಹಸುಗಳಿಗೆ ಮತ್ತೆ ನಮ್ಮ ದೇಸಿಯ ತಳಿ ಹಸುಗಳಿಗೆ ಚೇಂಜ್ ಆಗಿದೆ.
ಸೊ ನಮ್
ನಮ್ಗೆ ಏನಾದ್ರೂ ಬಿ ಪಿ ಶುಗರ್ ಲೆವೆಲ್ ಏನಾದ್ರು ಇತ್ತು ಅಂತ ಅಂದ್ರೆ ಎಷ್ಟೋ ಜನಕ್ಕೆ ಅದು ಕಂಟ್ರೋಲ್ ಕೂಡ ಆಗಿದೆ. ಈ ಹಸುಗಳದ್ದು ಈ ಗೋಪುರ ಇದೆಲ್ಲ ಇದ್ರ ಜೊತೆ ಈ ತರ ಮಸಾಜ್ ಎಲ್ಲ ಮಾಡಿದ್ರೆ ನಮ್ಮ ಬ್ಲಡ್ ಪ್ರೆಷರ್ ಎಲ್ಲ ಕಮ್ಮಿ. ಇದನ್ನ ಹಂಪ್ ಅಂತ ಹೇಳ್ತೀವಿ, ಗೋಪುರ ಅಂತ ನಾವ್ ಹೇಳ್ತೀವಿ, ಇದನ್ನ ಇಂಗ್ಲಿಷ್ ಅಲ್ಲಿ ಹಂಪ್ ಅಂತ ಹೇಳ್ತೀವಿ.
ಕಮ್ಮಿ ಆಗುತ್ತೆ.
ಇದು ಡ್ಯೂಲಪ್ ಅಡರ್ಗೆ ಕನೆಕ್ಟ್ ಆಗಿದೆ, ಸೂರ್ಯಕೇತು ನಾಡಿ ಅನ್ನೋದು. ಏನ್ ಮೆಡಿಸಿನಲ್ ಎಸೆನ್ಸ್ ಅಬ್ಸರ್ವ್ ಮಾಡುತ್ತೆ, ಸನ್ಲೈಟ್ ನ ಏನು ಸೂರ್ಯನ ಕಿರಣ ಏನ್ ಅಬ್ಸರ್ವ್ ಮಾಡುತ್ತೆ ಅದೆಲ್ಲ ಇದ್ರಲ್ಲಿ ಬರ್ತಕ್ಕಂಥ ಮಿಲ್ಕು ಮತ್ತೆ ಸಗಣಿ ಗಂಜಲದಲ್ಲಿ ಬರುತ್ತೆ.
ಮತ್ತೆ
ಒಂದು ಹಸು ಅಂದ್ರೆ ಸೈಂಟಿಫಿಕ್ ಆಗಿ ಇಷ್ಟೇ ಮೀಟರ್ ವಾಕ್ ಮಾಡ್ಬೇಕಂತ ಇದೆ. ಮಿನಿಮಮ್ ಅಂದ್ರೂ ಒಂದು ದಿನದಲ್ಲಿ ನೂರು ಮೀಟರ್ ಹಸು ವಾಕ್ ಮಾಡೋ ಫಾರ್ಮರೇನೆ ಎಂಟರ್ಪ್ರಿನರ್ ಆಗು ಕೂಡ ಹೊರಗಡೆ ಬರ್ಬೋದು.
ಮಾಡಬೇಕು.
ಸೊ ಇದು ನಮ್ದು ಫಾರ್ಮರ್ ಆಗಿ ಸ್ಟಾರ್ಟ್ ಮಾಡಿದ್ದು, ಈಗ ಒಂದು ಬಿಸ್ನೆಸ್ ಆಗಿ ಡೆವಲಪ್ ಮಾಡಿದೀವಿ. ಅಂದ್ರೆ ಮೀನ್ಸ್ ಇಲ್ಲಿ ಏನು ಪ್ರೊಡಕ್ಷನ್ ಮಾಡ್ತಿದೀವಿ, ಏನು ಮಿಲ್ಕ್ ಬರ್ತಿದೆ, ಏನು ಪ್ರಾಡಕ್ಟ್ಸ್ ಇದೆ, ಅದೆಲ್ಲ ನಮ್ದೇ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅನ್ನೋ ಬ್ರ್ಯಾಂಡ್ ಅಲ್ಲೇ ನಾವು ಡೈರೆಕ್ಟ್ ಎಂಡ್ ಯೂಸರ್ಸ್ ಕೊಡ್ತೀವಿ.
ಸೊ ಈಗ ಇದ್ದೀವಿ.
ನಾನು ಯಾವುದೇ ಒಂದು ಕೆಲ್ಸಕ್ಕೆ ಹೋಗಿದ್ರು ಏನ್ ಮ್ಯಾಕ್ಸಿಮಮ್ ಅಂದ್ರೆ ನಮ್ದು ಒಂದು ಐವತ್ತರಿಂದ ಅರವತ್ತು ಸಾವಿರ ಸ್ಯಾಲ್ರಿ ಇರ್ತಿತ್ತು. ಬಟ್ ಸ್ಟಿಲ್ ಇವತ್ತು ಇದರಲ್ಲಿ ಎರಡೂವರೆ ಲಕ್ಷದ ಮೇಲೆ ಜನರೇಟ್ ಮಾಡಿದ್ವಿ.
ಸರ್ ನಮಸ್ತೆ. ಮೊದಲಿಗೆ ನಿಮ್ ಹೆಸರು ಹಾಗೇನೆ ಈ ಫಾರ್ಮ್ ಹೇಗೆ ಶುರುವಾಯಿತು ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಖಂಡಿತವಾಗ್ಲೂ ನನ್ನ ಹೆಸರು ಪ್ರಶಾಂತ್ ಅಂತ. ನಾನು ಬಂದು B mechanical engineering graduate. So ಇದು ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅಂತ ಸಂಸ್ಥೆ ಸ್ಟಾರ್ಟ್ ಆಗಿ ತ್ರೀ ಇಯರ್ಸ್ ಆಗಿದೆ. ಸ್ಟಿಲ್ ಇವತ್ತಿಗೆ ಹೇಳ್ಬೇಕು ಅಂತ ಅಂದರೆ ಇದು ಸಂಸ್ಥೆ ಸ್ಟಾರ್ಟ್ ಆಗೋದಕ್ಕೆ ಮೇನ್ ಇಂಟೆನ್ಷನ್ ಏನು ಅಂತ ಅಂದರೆ, ಸೊ ಈಗ ಇವತ್ತೆಲ್ಲ ನಾವು ಮಿಲ್ಕ್ನ ನೋಡಿರ್ಬೋದು. ಮಿಲ್ಕ್ ಎಲ್ಲ ಏನು ಯೂಸ್ ಮಾಡ್ತಿದ್ದಾರೆ ಅಂದರೆ ಕ್ರಾಸ್ ಬ್ರೀಡ್ ಹಸುಗಳದು, ಅಂದರೆ ಎಚ್ ಎಫ್, ಜೆರ್ಸಿ ಆ ಥರ ಹಸುಗಳ್ದು ಯೂಸ್ ಮಾಡಿ ಏನು ನಥಿಂಗ್ ಬಟ್ ವೈಟ್ ಲಿಕ್ವಿಡ್ ಥರ ಯೂಸ್ ಮಾಡ್ತಿದ್ದಾರೆ. ಸೊ ನನಗೆ ಒಂದು ಒಳ್ಳೆ ಮಿಲ್ಕ್ನ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಆಶಾಕಿರಣ ಇತ್ತು. ಸೊ ಅವಾಗ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಮಿಲ್ಕು ಮತ್ತು ಒಂದು ಸ್ವಲ್ಪ ಮಿಲ್ಕಲ್ಲೇ ದೇಸಿ ಹಸುವಿನಲ್ಲೇ ಯಾವ್ದು ಹಾಲು ಕೊಡೋದಂತ ಗೊತ್ತಾದಾಗ ಈ ಗಿರ್ತಳಿ ಹಸು ಅಂತ ಗೊತ್ತಾದ್ಮೇಲೆ ನಾವೇನು ಮಾಡ್ದೋ ಅಂದರೆ ಈ ಗಿರ್ತಳಿ ಹಸುನ ಬ್ರೀಡಿಂಗ್ ಮಾಡೋಣ ಅಂತ ಒಂದು ಸ್ವಲ್ಪ ಒಲವು ತೋರಿಸಿ, ಸ್ಟಾರ್ಟಿಂಗಲ್ಲಿ ನಮ್ಮ ಕಾಲೇಜ್ ಲೈಫಲ್ಲಿ, ಸ್ಕೂಲ್ ಲೈಫಲ್ಲೆಲ್ಲ ನಮ್ಮ ಮನೆಯಲ್ಲಿ ಕ ಎಚ್ ಎಫ್ ಹಸುಗಳನ್ನೇ ಇದ್ದಿದ್ದು. ಬಟ್ ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಗೊತ್ತಾದ್ಮೇಲೆ ಈಗ ಮಿಲ್ಕಲ್ಲಿ ಯಾವ ಥರ ಇರುತ್ತೆ, ಏನು ಇದರಿಂದ ಏನು ಅಡ್ವಾಂಟೇಜ್, ಯಾವ ಮಿಲ್ಕ್ ಬೆಸ್ಟ್ ಇದೆ ಅಂತ ಗೊತ್ತಾದ್ಮೇಲೆ ಸೊ ನಾವು ಕಂಪ್ಲೀಟಾಗಿ ಈ ಥರ ಗಿರ್ ಹಸುಗಳಿಗೆ ಮತ್ತು ನಮ್ಮ ದೇಸಿಯ ತಳಿ ಹಸುಗಳಿಗೆ ಚೇಂಜ್ ಆಗಿದ್ದೀವಿ.
ಒಟ್ಟು ಎಷ್ಟು ಹಸುಗಳಿದೆ ಸರ್ ಇಲ್ಲಿ?
ಈಗ ನಮ್ಮ ಹತ್ರ ಎಲ್ಲವೂ ಸೇರಿದ್ರೆ ಒಂದು ತರ್ಟಿ ಇದೆ. ಸ್ಟಾರ್ಟ್ ಮಾಡಿದಾಗ ಟೂ ತ್ರೀ ಹಸುಗಳಿಂದನೇ ಸ್ಟಾರ್ಟ್ ಮಾಡಿರೋದು. ಈಗ ಮೂವತ್ತು ಹಸುಗಳಿದೆ. ಮತ್ತು ನಮ್ಮ ಫಾರ್ಮ್ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಬಂದು ಏಯ್ಟಿ ಕೌಸಿಗೆ ಅಂತ ಮಾಡಿಸಿರೋದು. So day by day day by day ನಮ್ಮ ಪ್ರಾಡಕ್ಟ್ಸಿಗೆ ಯಾವ ಥರ ಡಿಮ್ಯಾಂಡ್ ಬರ್ತಿದೆ ಅದೇ ಥರ ನಾವು ಇನ್ಕ್ರೀಸ್ ಮಾಡ್ತಾ ಹೋಗ್ತಿದ್ದೀವಿ.
ಎಲ್ಲಿಂದ ತರಿಸಿದ್ರಿ ಸರ್ ಈ ಹಸುಗಳನ್ನೆಲ್ಲ?
ಇನಿಷಿಯಲಿ ನಾವು ಸ್ಟಾರ್ಟಿಂಗಲ್ಲಿ ತಂದಾಗ ಇಲ್ಲೇ ತಗೊಂಡು, ಅದಾದ ನಂತರ ಗುಜರಾತಲ್ಲಿ ಒಂದು ಸ್ವಲ್ಪ ತಗೊಂಡು, ಇಲ್ಲಿ ಲೋಕಲ್ಲಿನೂ ತಗೊಂಡಿದ್ದೀವಿ, ಹೊರಗಡೆ ಕೂಡ ತಗೊಂಡಿದ್ದೀವಿ.
ಕೂಡ ಈ ತರ ಫಾರ್ಮ್ ಮಾಡ್ಬೇಕು ಅಂತ ಇರೋರ್ಗೆ ಏನ್ ಸಲಹೆ ಕೊಡ್ತೀರಾ ಸರ್ ನೀವು?
ಆಕ್ಚುಲಿ ಎಜುಕೇಶನ್ ಮಾಡಿ ಈ ತರ ಫಾರ್ಮ್ ಅಂತ ಅಂದ್ರೆ ಇದು ನೋಡಿ, ಈಗ ನಮ್ಮೊಬ್ಬ ಫಾರ್ಮರು ಜಮೀನ್ ಹತ್ರ ಕೆಲಸ ಮಾಡಿದ್ರೆ ಅವ್ನು ಫಾರ್ಮರ್ ಆಗಿ ಉಳ್ಕೊಬಿಡ್ತಾನೆ. ಎಜುಕೇಟೆಡ್ ಫಾರ್ಮಿಂಗ್ ಮಾಡಿ ಅದನ್ನ ಎಲ್ಲಿಗೆ ಏನು ಏನ್ ಬೇಕಿದ್ರು ಕನ್ವರ್ಟ್ ಮಾಡ್ಬೋದು. ಅಂದ್ರೆ ಮೀನ್ಸ್ ಏನು ಫಾರ್ಮರೇನೆ ಎಂಟ್ರಪ್ರಿನರ್ ಆಗು ಕೂಡ ಹೊರಗಡೆ ಬರ್ಬೋದು. ಸೊ ಇದು ನಮ್ದು ಫಾರ್ಮರ್ ಆಗಿ ಸ್ಟಾರ್ಟ್ ಮಾಡಿದ್ದು ಈಗ ಒಂದು ಬಿಸ್ನೆಸ್ ಆಗಿ ಡೆವಲಪ್ ಮಾಡಿದೀವಿ. ಅಂದ್ರೆ ಮೀನ್ಸ್ ಇಲ್ಲಿ ಏನು ಪ್ರೊಡಕ್ಷನ್ ಮಾಡ್ತಿದೀವಿ, ಏನು ಮಿಲ್ಕ್ ಬರ್ತಿದೆ, ಏನು ಪ್ರಾಡಕ್ಟ್ಸ್ ಇದೆ, ಅದೆಲ್ಲ ನಮ್ದೇ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅನ್ನೋ ಬ್ರ್ಯಾಂಡಲ್ಲೇ ನಾವು ಡೈರೆಕ್ಟ್ ಎಂಡ್ ಯೂಸರ್ಸಿಗೆ ಕೊಡ್ತಿದೀವಿ. ಸೊ ಈ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅನ್ನೋದು ಕೂಡ ರಿಜಿಸ್ಟ್ರೇಷನ್ ಕೂಡ ಮಾಡಿದೀವಿ. ಸೊ ಇದು ಸ್ಟಾರ್ಟಿಂಗ್ ಮಾಡಿದಾಗ ಒಂದು ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿರ್ಬೋದು, ಬಟ್ ನಮ್ಮ ಕನಸು ತುಂಬಾ ದೊಡ್ಡದಿದೆ. ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಮಾಡಬೇಕು, ತುಂಬಾ ದೊಡ್ಡದಾಗಿ ನಮ್ಮ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅನ್ನೋದನ್ನು ಎಲ್ಲಾ ಭಾಗದಲ್ಲೂ ತಲುಪಿಸ್ಬೇಕು ಅನ್ನೋ ಆ, ಏನು ಆಸಾಕಿರಣ ಇಟ್ಕೊಂಡೆ ಕೆಲಸ ಮಾಡ್ತಿದೀವಿ. ಸೊ ಹಂಗಾಗಿ ಎಜುಕೇಟೆಡ್ ಏನ್ ಬೇಕಿದ್ರು ಮಾಡ್ಬೋದು. ಅವರು ಥಿಂಕ್ ಮಾಡೋದು ಯಾವ ತರ ಥಿಂಕ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇನೆ.
ಸರ್, ಈಗ ನಿಮ್ಮ ಜೊತೆ ಓದ್ದವ್ರಾಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದವ್ರು ಯಾರು ಆಗಿರ್ಬೋದು, ಏನಪ್ಪಾ ಅಷ್ಟೊಂದೆಲ್ಲ ಓದ್ಬಿಟ್ಟು ಈ ಫಾರ್ಮ್ ಮಾಡ್ಕೊಂಡಿದ್ಯಲ್ಲ ಅಂತ ಯಾರು ಪ್ರಶ್ನೆ ಮಾಡಿಲ್ವಾ ಸರ್? ನಿಮ್ನ I T B T ಕೆಲ್ಸಕ್ಕೆ ಹೋಗ್ಬೋದಿತ್ತಲ್ಲ ಅಂತ ಏನಾರು ಹೇಳಿ ಹೇಳಿದ್ದುಂಟಾ ಅಂತ?
ಇಲ್ಲ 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 ಒಬ್ರು ಕೂಡ ಕ- ಇದ್ ಮಾಡಿಲ್ಲ. ನಾನ್ ಮಾಡ್ತಿರೋದೇ ತುಂಬಾ ಬೆಸ್ಟ್ ಅಂತ ಅಂದಿದ್ದಾರೆ. ಏನಕ್ಕೆ ಅಂತ ಅಂದ್ರೆ ಇವತ್ತು ಈಗ ನಾನು ಆಕ್ಚುಲಿ ನಂದು ತ್ರೀ ಇಯರ್ಸ್ ಆಗಿದೆ ನಂದು ಇಂಜಿನಿಯರಿಂಗ್ ಔಟ್ಪುಟ್ ಆಗಿ. ಸೊ ಈಗ ನಾನು ಯಾವುದೇ ಒಂದು ಕೆಲ್ಸಕ್ಕೆ ಹೋಗಿದ್ರು ಏನ್ ಮ್ಯಾಕ್ಸಿಮಮ್ ಅಂದ್ರೆ ನಮ್ದು ಒಂದು ಐವತ್ತರಿಂದ ಅರವತ್ತು ಸಾವಿರ ಸ್ಯಾಲ್ರಿ ಇರ್ತಿತ್ತು. ಬಟ್ ಸ್ಟಿಲ್ ಇವತ್ತು ಇದರಲ್ಲಿ ಎರಡೂವರೆ ಲಕ್ಷದ ಮೇಲೆ ಜನರೇಟ್ ಮಾಡಿದೀವಿ. ನನ್ನ ಇದ್ರ ಪ್ರಕಾರ ನೆಕ್ಸ್ಟ್ ಇಯರ್ಸ್ ಅಲ್ಲಿ more than five to six lakh ಬರಬೇಕು ಒಂದು ಮಂತಿಗೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಅಂದ್ರೆ ಅಷ್ಟು ಇದರಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡಬೇಕು. ಇರೋದ್ರಲ್ಲೇನೆ ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಅಷ್ಟಾಗುತ್ತೆ. ಕಂಪ್ಲೀಟ್ ಇದು ಏನು ಪ್ರೊಡ್ಯೂಸ್ ಮಾಡುತ್ತೆ ಇದೆಲ್ಲವನ್ನು ನಾವು ಸಂಪೂರ್ಣವಾಗಿ ಯೂಸ್ ಮಾಡ್ಕೊಂಡ್ರೆ ಈಗ್ಲೂ ಸ್ಟಿಲ್ ನಾವು ಐದು ಲಕ್ಷದ್ದು ಇದರಲ್ಲಿ ವ್ಯಾಲ್ಯೂನ ತೆಗಿಬೋದು. ಬಟ್ ನಮ್ಮ ಬ- ಈಗ ನಮ್ಗೆ ಗೊತ್ತಿರೋದು ಇದ್ರ ಬಗ್ಗೆ ತಿಳ್ಕೊಂಡಿರೋ ಪ್ರಕಾರ ಎರಡು ಎರಡೂವರೆ ಲಕ್ಷ ಜನರೇಟ್ ಮಾಡ್ತಿದೀವಿ. ಸೊ ಮುಂದಿನ ವರ್ಷದೊಳಗಡೆ ಐದು ಲಕ್ಷ ಮಾಡ್ಬೇಕನ್ನೋ ಇದನ್ನ ಇಟ್ಕೊಂಡು ಕೆಲಸ ಮಾಡ್ತಿದೀವಿ. ಇನ್ನು ಐ- ಐದು ಹೋಗಿ ಐವತ್ತಾಗ್ಬೋದು, ಐವತ್ತೊಂದು ಕ್ರೋರ್ಗೆ ಹೋಗ್ಬೋದು. ಸೊ ನಮ್ದು ಆಸೆ ಇರ್ಬೇಕಷ್ಟೇನೆ, ಆಸೆ ತಕ್ಕಂತೆ ಕೆಲಸ ಮಾಡಿದ್ರೆ ಆಗುತ್ತೆ ಅನ್ನೋದೊಂದು ಭರವಸೆ ಇದೆ.
ಒಂದು ತಿಂಗಳಿಗೆ ಇವಾಗ ಎಷ್ಟು ದುಡಿತಾ ಇದ್ದೀರಾ ಸರ್?
ಒಂದು ತಿಂಗಳಿಗೆ ಇದರಲ್ಲಿ ಎರಡೂವರೆ ಲಕ್ಷದ ಮೇಲೆ ಬರ್ತಿದೆ ಈಗ. ಅಂದ್ರೆ ಮೀನ್ಸ್ ಇದರಲ್ಲಿ ತುಪ್ಪ ಮಾಡ್ತೀವಿ, ಏನ್ ಮಾಡ್ತಿದೀವಿ ಎಲ್ಲವನ್ನು ನಾವೇ, ಎಲ್ಲೂ ಬೇರೆ ಎಂದು ಇದು ಕೊಡದೆ ನಮ್ದೇ ಬ್ರ್ಯಾಂಡಲ್ಲಿ ಪ್ರಮೋಟ್ ಮಾಡ್ತಿರೋದ್ರಿಂದ.
ಹಾ. ಹ್ಮ್.
ಏನಕ್ಕೆ ಅಂತ ಅಂದ್ರೆ ಇದು ನಮ್ದೇನ್ ಪ್ರೊಡಕ್ಷನ್ ಮಾಡ್ತಿದ್ವಿ ಅದಕ್ಕೆ ನಮ್ದೇ ವ್ಯಾಲ್ಯೂ ಇಟ್ಕೊಂಡಿದೀವಿ. ಅಂದ್ರೆ ಮೀನ್ಸ್ ಈಗ ಬೇರೆ ಎಲ್ಲಾದ್ರೂ ರೈತರುಗಳು ಒಂದಷ್ಟು ಹಸುಗಳು ಕಟ್ತಾರೆ, ಅವ್ರೊಂದ್ ರೇಟ್ ಫಿಕ್ಸ್ ಮಾಡಿರ್ತಾರೆ, ಆ ರೇಟ್ ತಗೊಂಡೋಗಿ ಕೊಡ್ತಾರೆ. ಬಟ್ ಆಗಲ್ಲ, ಈಗ ನಮ್ದೇ ಬ್ರ್ಯಾಂಡಲ್ಲಿ ಹೋಗ್ತಿರೋದ್ರಿಂದ ಏಯ್ಟಿ ರುಪೀಸ್ ಮಿಲ್ಕ್ ಕೊಡ್ತಿದೀವಿ.
ಹ್ಮ್.
ತುಪ್ಪ ಬಂದು ಎರಡೂವರೆ ಸಾವಿರ ಇದೆ. ಸೊ ಡೈರೆಕ್ಟ್ ಎಂಡ್ ಯೂಸರ್ಸ್ಗೆ ನಾವೇನೆ ಎರಡು ಎರಡ್ ಸಾವಿರದಲ್ಲಿ ಕೊಡ್ತಿದೀವಿ. ಸೊ ಹಂಗಾಗಿ ನಾವೇ ಎಲ್ಲಾನು ಮೌಲ್ಯವರ್ಧನೆ ಮಾಡ್ತಿರೋದ್ರಿಂದ ಟೂ ಪಾಯಿಂಟ್ ಫೈವ್ ಇದೆ ಇವತ್ತು ಇವತ್ತಿಗೆ ಹೇಳ್ಬೇಕು ಅಂತ ಅಂದ್ರೆ ಇಷ್ಟು ಹಸುಗಳಿಗೆ.
ಸರ್, ಒಂದು ಈ ಗಿರ್ ಹಸುವನ್ನ ತಗೋಬೇಕು ಅಂದ್ರೆ ಎಷ್ಟಾಗತ್ತೆ ಅಂತ?
ಈಗ ಮೇಡಮ್ ನಾವು ಸಾಕಷ್ಟು ಹಸುಗಳನ್ನ ತಗೊಬಂದಿದೀವಿ, ಅಲ್ಲಿ ವೇರಿಯೇಷನ್ ಇದೆ. ಅರವತ್ ಸಾವಿರಕ್ಕೂ ಹಸು ಸಿಗುತ್ತೆ, ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎರಡ್ ಲಕ್ಷಕ್ಕೂ ಇದೆ. ಈ ಹಸು ಬಂದು ನಮಗೆ ಒಂದ್ ಲಕ್ಷದ ಮೇಲೇನೆ ಇದೆ ಇವೆರಡು ಹಸುಗಳು. ಅಂದ್ರೆ ಇವು ಮಿಲ್ಕ್ ಈಲ್ಡ್ ಜಾಸ್ತಿ ಇದೆ, ಮತ್ತೆ ಇದು ಒಳ್ಳೆ ಬ್ರೀಡ್ ಇದೆ, ಕಾಮ್ನೆಸ್ ಇದೆ. ಈಗ ನಮ್ಮ ಹತ್ರ ಇರೋ ಹಸುಗಳಲ್ಲಿ ಸಾಕಷ್ಟು ಹಸುನ ನಾವು ಎಕ್ಸ್ಚೇಂಜ್ ಮಾಡಿದೀವಿ. ಅಂದ್ರೆ ಹೇಗೆ ಅಂತ ಅಂದ್ರೆ, ಆ ಲೇಬರ್ಸ್ ಇವತ್ತಿದ್ದವ್ರು ನಾಳೆ ಇರಲ್ಲ. ಒಂದು ಹಸು ಅಂತ ಅಂದ್ರೆ ಇದ್ರ ಒದಿಬಾರ್ದು, ಏನು ಇದು ರ್ಯಾಶ್ ಮಾಡಬಾರ್ದು. If in case ಯಾರು ಇಲ್ದೆ ಹೋದ್ರು ನಾವು ಮನೆಗಳ ಜನಗಳು ಒಂದ್ ಎರಡರಿಂದ ತ್ರೀ ಡೇಸ್, ಎರಡು ಮೂರು ದಿನ ಮೇಂಟೈನ್ ಮಾಡ್ಕೋಬೇಕು. ಆ ತರ ಹಸುಗಳನ್ನ ನಾವು ಇಟ್ಕೊಂಡಿರೋದು. ಈಗ ನಾವು ಒಂದಷ್ಟು ಜನ ಒಂದು ಎರಡು ಹಸು ಸಾವಯವ ಕೃಷಿ ಮಾಡೋರು ತಗೊಂಡ್ ಹೋಗಿದ್ದಾರೆ. ಅಂದ್ರೆ ನಮ್ ಫ್ರೆಂಡ್ಸ್ ಆಗ್ಬೋದು, ಪರಿಚಯ ಇರೋರು ಆಗ್ಬೋದು. ಅಂದ್ರೆ ಇದ್ರದ್ದು ಸಗಣಿ ಗಂಜಲಕ್ಕೆ ಅದ್ರದ್ದೇ ಆದ ಪ್ರಾಮುಖ್ಯತೆ ಇದೆ. ಹಾಲು ಎಷ್ಟು ನಾವು ಇದನ್ನ ಹೇಳ್ತೀವೋ ಅಷ್ಟೇ ಪ್ರಾಮುಖ್ಯತೆ ಇದ್ರ ಸಗಣಿ ಗಂಜಲಕ್ಕೂ ಇದೆ. ಸಾವಯವ ಕೃಷಿ ಮಾಡೋರು ಇದ್ರ ಸಗಣಿ ಗಂಜಲ ಕೇಳ್ತಾರೆ, ಏನಕ್ಕಂದ್ರೆ ಇದು ಸಗಣಿ ಗಂಜಲನು ಜಾಸ್ತಿ ಬರುತ್ತೆ. ಹಂಗಾಗಿ ಒಂದ್ ಎರಡ್ ಮೂರ್ ಹಸು ತಗೊಂಡ್ ಹೋಗಿದ್ದಾರೆ. ಸೊ ಅವರಿಗೆಲ್ಲ ಒಂದು ಅರವತ್ ಸಾವಿರ ಎಪ್ಪತ್ ಸಾವಿರ ಆ ರೇಂಜಲ್ಲಿ ಕೊಟ್ಟಿದೀವಿ ಹಸುಗಳು.
ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಸರ್ ಈ ಹಸು?
ಅದೇ ನಾನು ಹೇಳ್ದಾಗೆ ಅರವತ್ ಸಾವಿರ ಎಪ್ಪತ್ ಸಾವಿರ ರೂಪಾಯಿನ ಹಸು ಏನು ಒಂದು three to four litres one time maximum. ಅಂದ್ರೆ ನಾವು ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗಿರೋ ಪ್ರೀಮಿಯಂ ಕ್ವಾಲಿಟಿ ಹೋಗ್ತೀವಿ ಅಂದ್ರೆ ಏಳು ಲೀಟರ್ ಎಂಟು ಲೀಟರ್ ಆ ತರ ಬರ್ತದೆ.
ಹ್ಮ್ ಹ್ಮ್
ಇದು ಏಟ್ ಲೀಟರ್ ಬರುತ್ತೆ ಒಂದ್ ಟೈಮಿಗೆ ಈ ಪ್ರೆಗ್ನೆಂಟ್ ಇದೆ.
ಓಕೆ. ಪ್ರಾಣಿನ ಇಷ್ಟ ಪಡುವಂತವ್ರು ಇಲ್ಲಿ ಕರುಗಳೇನಾದ್ರು ಬೇಕು ಅಂತ ಕೇಳಿದ್ರೆ ನೀವು ಇಲ್ಲಿಂದ ಕೊಡ್ತೀರಾ ಸರ್?
ಖಂಡಿತವಾಗ್ಲೂ ಕೊಡ್ತೀವಿ. ಯಾರಾದ್ರೂ ಎಷ್ಟೋ ಕರುಗಳು ತಗೊಂಡ್ ಹೋಗಿದ್ದಾರೆ, ಕರುಗಳು ಒಂದು ಎರಡು ಕರುಗಳು ಸಾಕ್ತೀನಿ ಅಂತಂದ್ರೆ ನಮ್ಮ ಹತ್ರ ಎಕ್ಸಸ್ ಇತ್ತು ಅಂದ್ರೆ ಕೊಡ್ತೀವಿ.
ಹಾ. ಹ್ಮ್.
ನಮಗ್ ಬೇಕಿರೋದು ಕೊಡಲ್ಲ, ಅಂದ್ರೆ ನಮ್ಮ ಹತ್ರ ಹೆಚ್ಚಾಗ್ತಿದೆ ಅಂದಾಗ ಖಂಡಿತವಾಗ್ಲೂ ಕರುಗಳನ್ನು ಕೊಡ್ತೀವಿ.
ಸರ್, ನೀವೇನಾದ್ರು ಅದನ್ನ ಹೆಸರಿಟ್ಕೊಂಡ್ ಕರೆದ್ರೆ ಗುರ್ತಿಸ್ತಾವ ಅಂತ?
ಗುರ್ತಿಸ್ತವೆ ಮೇಡಮ್.
ಹಾ.
ಬಾಯ್. ಇದು ಸರಸ್ವತಿ, ಇದು ಧನಲಕ್ಷ್ಮಿ ಅಂತ. ಎಲ್ಲ ಫ್ರೆಂಡ್ಲಿ ನೇಚರೇನೆ. ಇದು ಪೂರ್ಣ ಅಂತ, ಇದು ಭದ್ರಾ ಅಂತ. ಸೊ ಈ ತರ. ಅದು ನಮ್ದು ಇನ್ನೊಂದು ಹೇಳ್ಬೇಕು ಅಂದ್ರೆ ಅದು ಬುಲ್ಲು ರುದ್ರಮ್ ಅಂತ ಹೇಳಿ, ಅದೇ ಮೈನ್ ಈ ಫಾರ್ಮ್ಗೆ ಕಳಸ ಅಂತಾನೆ ಹೇಳ್ಬೋದು. ಅವನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಾನು. ಏ ರುದ್ರಮ್, ನಾವು ಬ್ರೀಡಿಂಗ್ ಇವನ್ನೇ ಯೂಸ್ ಮಾಡ್ತಿರೋದು. ಇದು ಬಂದು ನಾವು ಗಿರ್ಗೋ ಜತನ್ಸ್ ಅಂತಾನಂತ, ಈ ಗಿರ್ ಬ್ರೀಡಿಂಗ್ ಅಲ್ಲೇ ವರ್ಲ್ಡ್ ಟಾಪ್ ಬ್ರೀಡರ್ ಅಂತಾನೆ ಹೇಳ್ಬೋದು. ಈಗ ಅವ್ರ ಹತ್ರ ತಗೊಬಂದಿರೋಂಥ ಬುಲ್ಲು. ಈಗ ನಮ್ಮ ಹಸುಗಳು ಎಲ್ಲ ಬ್ರೀಡಿಂಗ್ ಇವನ್ನೇ ಯೂಸ್ ಮಾಡ್ತಿರೋದು. ಇದು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದ್ರದ್ದು ಫಸ್ಟ್ ಲ್ಯಾಕ್ಟೇಷನ್ ಇದ್ರ ಮಕ್ಳುಗಳು ಫೈವ್ ಟು ಸಿಕ್ಸ್ ಲೀಟರ್ ಬರುವಂತ ಬುಲ್ಲು. ಮತ್ತೆ ಇದ್ರದ್ದು ಬರ್ತಕ್ಕಂಥ ಗಂಡುಗರುಗಳೆಲ್ಲ ಬ್ರೀಡಿಂಗ್ ಯೂಸ್ ಆಗ್ತದೆ. ಅಂದ್ರೆ ಅದು ಅಮ್ಮ ಒಂದ್ ಸ್ವಲ್ಪ ಕ್ವಾಲಿಟಿ ಇತ್ತು ಅಂದ್ರೆ ಇದ್ರಲ್ಲಿ ಬರ್ತಕ್ಕಂಥ ಕರುಗಳೆಲ್ಲ ಬ್ರೀಡಿಂಗ್ ಯೂಸ್ ಆಗುತ್ತೆ. ನಾವು ಸಾಕಷ್ಟು ಇದ್ರ ಕರುಗಳನ್ನ ಬ್ರೀಡಿಂಗ್ಗೆ ಯೂಸ್ ಮಾಡ್ಕೊಳ್ತಿರೋರು ಕೇಳಿದ್ದಾರೆ. ಅವ್ರಿಗೆ ಒಂದು ಎರಡು ಕರುಗಳು ಕೊಡ್ಬೇಕು. ಆಲ್ರೆಡಿ ಎರಡು ಕರು ಬುಕ್ ಇದೆ, ಬುಕ್ಕಿಂಗ್ ಆಗಿದೆ. ಆ ಅಂದ್ರೆ ಈಗ ನಾವು ಇದಕ್ಕೆ ತುಂಬಾ ಕೊಟ್ಟು ತಗೊಬಂದಿದೀವಿ. ಈಗ ನಾಲ್ಕು ಐದು ಹಸು ಸಾಕಿರೋರೆಲ್ಲ ಇಷ್ಟೊಂದು ದುಡ್ಡು ಕೊಟ್ಟು ತಗೊಂಬರಕ್ಕಾಗಲ್ಲ, ಅವ್ರಿಗೆ ಅಷ್ಟು ಬೇಕಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀನಿ ಅಂದ್ರೆ ಇನ್ವೆಸ್ಟ್ ಮಾಡ್ಬೋದು. ಸೊ ನಾಲ್ಕು ಐದು ಹಸು ಕಟ್ಟಿರೋರಿಗೆ ಅಂಥವ್ರಿಗೆಲ್ಲರಿಗೂ ನಮ್ದು ಏನ್ ಮೇಂಟೆನೆನ್ಸ್ ಕಾಸ್ಟ್ ಬರುತ್ತೋ, ಈಗ ಕರು ಹುಟ್ಟಿ ಅದು ಬೆಳೆದು ಅವರಿಗೆ ಕೊಡೋ ತನಕ ಆ ಕಾಸ್ಟ್ ಇಸ್ಕೊಂಡು ಕೊಡೋಣ ಅಂತೇಳಿ ಗಂಡುಗರುಗಳನ್ನೆಲ್ಲ ನಾವು ಎಲ್ಲೂ ಕೊಡಲ್ಲ. ಬ್ರೀ ಆಲ್ಮೋಸ್ಟ್ ನಮ್ದು ಇದಿದೆ, ಬ್ರೀಡಿಂಗ್ ಹೋಗ್ಬೇಕು. If in case ಆಗಿಲ್ಲ ಅಂತ ಅಂದ್ರೆ ಕಲ್ಟಿವೇಶನ್ ಪರ್ಪಸ್ಗೆ ಯೂಸ್ ಮಾಡ್ಬೇಕು ಅಂತ ಹೇಳಿ ಈ ತರ ಪ್ರೀಮಿಯಂ ಕ್ವಾಲಿಟಿ ಬುಲ್ನ ಯೂಸ್ ಮಾಡ್ತಿದೀವಿ. ಭದ್ರಾ ಮಗಳು ಅವಳು, ಭದ್ರಾ ಅಂತ ಇಂಟ್ರೊಡ್ಯೂಸ್ ಮಾಡ್ಸಿದ್ನಲ್ಲ, ಅವಳ ಮಗಳು ಸಿಂಧು ಅಂತ. ಇದು ಬಲರಾಮ, ಅದು ಗುಂಡ, ಇದು ಲಕ್ಷ್ಮಿ ಮಗಳು ಲಕ್ಷ್ಮಿ ಅಂತಾನೆ ಇಟ್ಟಿದೀವಿ. ಮಾಡ್ಲಾ? ಇದು ಮಾಮೂಲಿ ಎಲ್ಲಾ ಇದನ್ ಮಾಡ್ತಿರೋರು ಇದನ್ನ ಯೂಸ್ ಮಾಡೇ ಮಾಡ್ಬೇಕು, ಮಾಡ್ತಾರೆ. ಇದು ಜೋಳದ ಕಡ್ಡಿ, ಮುಸ್ಕಿನ ಜೋಳದ ಕಡ್ಡಿ, ಮತ್ತೆ ನೇಪಿಯರು, ಇದು ಡ್ರೈ ಹುಲ್ಲು, ನೆಲ್ಲುಲ್ಲು ಅಂತ ಹೇಳ್ತೀವಿ ನಾವು. ಮತ್ತೆ ಇದ್ರ ಜೊತೆಗೆ ಅಪ್ಸಣ, ಕುದುರೆ ಮೆಂತ್ಯ, ಮತ್ತೆ ಬೇಲಿ ಮೆಂತ್ಯ ಅಂತ ಬರ್ತದೆ. ಒಂದ್ ಮೂರರಿಂದ ನಾಲ್ಕು ವೆರೈಟಿನ ಒಟ್ಟಿಗೆ ಇದು ಚಾಫ್ ಕಟ್ರಲ್ಲಿ ಚಾಫ್ ಮಾಡಿ ನಾವು ಈ ಚಾಫ್ ಕಟ್ರಲ್ಲಿ ಚಾಫ್ ಮಾಡಿ ಒಂದು ರೇಷಿಯೋದಲ್ಲಿ ಈಗ ಒಂದು ಹಸುಗೆ ಎರಡು ಕೆಜಿ ಬರಬೇಕು. ಏನು ಅಡಿಷನಲ್ ಫೀಡು. ಅಡಿಷನಲ್ ಫೀಡ್ ಅಂದ್ರೆ ನಮ್ದೇ ಹ್ಯಾಮರ್ ಮಿಲ್ ಇದೆ ಅದು. ಆ ಹ್ಯಾಮರ್ ಮಿಲ್ನ ಯೂಸ್ ಮಾಡಿ ಜೋಳನ ಪೌಡರ್ ಮಾಡ್ಕೊಳ್ತೀವಿ. ಮತ್ತೆ ಗ್ರೌಂಡ್ ನಟ್ ಕೇಕ್ ಈಗ ಸಂಪೂರ್ಣವಾಗಿ ಒಂದ್ ನಾಲ್ಕರಿಂದ ಐದು ಇದನ್ನ ಸ ಎಷ್ಟು ಪ್ರೊಡಕ್ಷನ್ ಮಾಡ್ತಾರೆ ಅದು ಕಡಲೆಕಾಯಿ ಎಣ್ಣೆ, ಅದೆಲ್ಲ ಕೆ ಇದನ್ನ ಹಿಂಡಿನ ನಾವೇ ತಗೊಳ್ತಿದೀವಿ ಒಂದ್ ನಾಲ್ಕೈದು ಗಾಣದಲ್ಲಿ ಮೈಸೂರಲ್ಲಿ. ಅದನ್ನ ತಗೊಂಡು ಮತ್ತೆ ಜೋಳದ ಪೌಡ್ರನ್ನ ಪೌಡ್ರ್ ಮಾಡಿ ಮತ್ತೆ ಮಾರ್ಕೆಟಲ್ಲಿ ಸೆಕೆಂಡ್ ಕ್ವಾಲಿಟಿ ಬರುತ್ತೆ, ಏನು ಧಾನ್ಯಗಳು, ಉದ್ದು ಮತ್ತೆ ಹೆಸರು, ಇದೆಲ್ಲ ಸೆಕೆಂಡ್ ಕ್ವಾಲಿಟಿ ಅಂದ್ರೆ ಅದು ಅವ್ರೇನೋ ಪ್ರೋಸೆಸಿಂಗ್ ಮಾಡ್ಬೇಕಾದ್ರೆ ಓ ಎರಡಾಗಿರುತ್ತೆ, ಬೇಳೆ ಆಗಿರುತ್ತೆ. ಆ ಬೇಳೆನ ಡೈರೆಕ್ಟ್ ನಾವು ಯೂಸ್ ಮಾಡದೇ ಇರೋದ್ರಿಂದ ಅದನ್ನ ತಗೊಬಂದು ನಮ್ದೇ ಒಂದು ಫಾರ್ಮುಲಾ ಇದೆ, ಆ ಫಾರ್ಮುಲಾ ಪ್ರಕಾರ ರೆಡಿ ಮಾಡ್ಕೊಳ್ತೀವಿ. ರೆಡಿ ಮಾಡ್ಕೊಂಡು ಮಿಲ್ಕಿಂಗ್ ಇರೋ ಹಸುಗಳಿಗೆ ಎರಡು ಕೆ ಜಿ ಕೊಡ್ತೀವಿ, ನಾನ್ ಮಿಲ್ಕಿಂಗ್ ಕೌಗೆ ಒಂದು ಕೆ ಜಿ ಕೊಡ್ತೀವಿ, ಅದು ಬಾಡಿ ಮೇಂಟೆನೆನ್ಸ್ಗೆ ಅಂತ. ಸೊ ಇದೆಲ್ಲ ಫೀಡಿಂಗು ಕೂಡ ನಾವೇ ಹೊರಗಡೆ ಎಲ್ಲೂ ಪ್ರೊಕ್ಯೂರ್ ಮಾಡದೆ ನಮ್ಮ ಫಾರ್ಮ್ ಲೆವೆಲಲ್ಲೇ ನಮ್ಮ ಫಾರ್ಮುಲಾ ಯೂಸ್ ಮಾಡಿ ಫೀಡು ಕೂಡ ಮಾಡ್ಕೊಳ್ತೀವಿ. ಮತ್ತೆ ಮೇವು ಅಷ್ಟೇ, ಮ್ಯಾಗ್ ನೈಂಟಿ ಪರ್ಸೆಂಟ್ ನಮ್ಮ ಜಮೀನಲ್ಲೇ ಇದು ನಾಲ್ಕೈದು ಎಕರೆಯಲ್ಲಿ ನಾವು ಹಾಕೊಂಡಿದ್ದೀವಿ. ಅದನ್ನ ನಮ್ಮ ಹಸುಗಳಿಗೆ ಎಷ್ಟು ಬೇಕು ಸಂಪೂರ್ಣವಾಗಿ ನಾವೇ ಕೊಡ್ತಿದ್ದೀವಿ. ಯಾವುದೋ ಒಂದೊಂದು ನಮ್ಮ ಕ್ಲೈಮೇಟ್ ವೇರಿ ಆಗ್ಬೋದು, ನಮ್ದೇನೋ ಒಂದ್ ಸ್ವಲ್ಪ ಬೇರೆ ಒತ್ತಡದಿಂದ ನಾವು ಇದ್ದೇ ಆಗದೆ ಇದ್ದಾಗ ಒನ್ ಟೈಮ್ ಯಾವಾಗಲೂ ಪ್ರೊಕ್ಯೂರ್ ಮಾಡ್ತೀವಿ. ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ನಮ್ಮ ಹಸುಗಳಿಗೆ ನಾವೇನೇ ಇದು ಮಾಡ್ಕೊಳ್ತೀವಿ. ಯಾರೇ ಡೈರಿ ಫಾರ್ಮ್ ಮಾಡಿದ್ರು ಖರ್ಚುನ ಕಮ್ಮಿ ಮಾಡ್ಕೋಬೇಕು. ಅಂದ್ರೆ ಈ ಬೇರೆ ಬೇರೆಯವ್ರ ಹತ್ರ ತಗೊಂಬರೋದು, ಈಗ ಇದೆಲ್ಲ ಬಂದು ನಿಮಗೆ ಟನ್ನೇನೆ ಇವತ್ತು ಮನೆ ಹತ್ರ ತರ್ತೀನಿ ಅಂದ್ರೆ ಇದು ನಾಲ್ಕು ಸಾವಿರ ಇದೆ. ಇದು ಇದು ಆ ಜೋಳದ ಕಡ್ಡಿ. ಈಗ ನಾವು ನಾಲ್ಕು ಸಾವಿರ ಕೊಟ್ಟು ತಗೊಂಬಂತು ಅಂದ್ರೆ ಅದು ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಮೇಲೆ ನಿಂತ್ಕೊಬಿಡುತ್ತೆ. ಅವಾಗ ನಾನು ಎಲ್ಲ ಪ್ರೈಸ್ ಹೈಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಈಗ ತುಪ್ಪನ ನಾನು ಹೇಳ್ದೆ ಡೈರೆಕ್ಟ್ ನಾವು ಕಸ್ಟಮರಿಗೆ ಎರಡು ಸಾವಿರ ಕೊಡ್ತಿದೀವಿ ಅಂತ, ಅದು ಎರಡು ಸಾವಿರ ಹೋಗಿ ಮೂರು ಸಾವಿರ ಆಗ್ಬಿಡುತ್ತೆ ಇವಾಗ. ಸೊ ನಾವು ಆದಷ್ಟು ಫಾರ್ಮ್ ಲೆವೆಲಲ್ಲೇ ಖರ್ಚನ್ನ ಕಮ್ಮಿ ಮಾಡಿದ್ರೆ ಆವಾಗ ನಮ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ. ನಾವು ಒಳ್ಳೆ ಇದು ಬೇರೆಯವ್ರ ಹತ್ರ ತಗೊಬಂದು ಏನು ಪ್ರೊಡ್ಯೂಸ್ ಮಾಡಿ ಮಾಡ್ತೀವಿ ಅದಕ್ಕಿಂತ ಉತ್ತಮವಾದ ಕ್ವಾಲಿಟಿಲಿ ನಮ್ಮ ಉತ್ಪನ್ನನ ಪ್ರೊಡ್ಯೂಸ್ ಮಾಡ್ಬೋದು, ಮತ್ತೆ ಆದಷ್ಟು ಕಮ್ಮಿ ಬೆಲೆಯಲ್ಲಿ ಕಸ್ಟಮರ್ಸಿಗೆ ಕೊಡ್ಬೋದು ಅನ್ನೋದೊಂದು ಇಂಟೆನ್ಷನ್ ಇಟ್ಕೊಂಡು ಆದಷ್ಟು ನಾವೇ ಬೆಳ್ಕೊಳ್ತಾ ಇದೀವಿ.
ಸರ್, ಫಸ್ಟ್ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಸರ್ ಹೊಸದಾಗಿ ಶುರು ಮಾಡುವಂಥವ್ರಿಗೆ?
ಹೊಸದಾಗಿ ಶುರು ಮಾಡೋ ಅಂಥವ್ರಿಗೆ ಎರಡರಿಂದ ಮೂರು ಲಕ್ಷದಿಂದನೇ ಸ್ಟಾರ್ಟ್ ಮಾಡಬೇಕು. ಬಟ್ ನಾವು ಇನಿಷಿಯಲಿ ನಮಗೆ ಗೊತ್ತಿಲ್ಲದೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿದ್ವು. ಈ ಶೆಡ್ಡು ಕಂಪ್ಲೀಟ್ ಇದು ಎಲ್ಲ ಮಾಡಿಸೋಷ್ಟರಲ್ಲಿ ಈ ಶೆಡ್ಡಿಗೆನೆ ಹದಿಮೂರು ಲಕ್ಷ ಅದೆಲ್ಲ ಆಗಿದೆ. ಕಾಂಕ್ರೀಟ್ಗೆ ಒಂದು ಎರಡು ಮೂರು ಲಕ್ಷ ಆಗಿದೆ ಕೆಳಗಡೆ ಕಾಂಕ್ರೀಟ್ ವರ್ಕ್ ಮಾಡಿಸೋದಕ್ಕೆ. ಮತ್ತೆ ಫೆನ್ಸಿಂಗ್ ಗಿನ್ಸಿಂಗ್ ಇದೆಲ್ಲ ಸೇರ್ಕೊಂಡು ಒಂದು ಹದಿನೈದು ಲಕ್ಷದ ಮೇಲೇನೆ ಆಗ್ಬಿಟ್ಟಿದೆ ಈ ಶೆಡ್ಡಿಗೆ. ಮತ್ತೆ ಹಸುಗಳು ಅಷ್ಟೇನೆ, ಸ್ಟಾರ್ಟಿಂಗಲ್ಲಿ ಎರಡು ಮೂರು ತಗೊಬಂದು ಸ್ಟಾರ್ಟ್ ಮಾಡಿ ನೀವು ಮಾರ್ಕೆಟಲ್ಲಿ ವಯಬಲ್ ಆಗ್ತೀರಿ ಅಂತ ನಿಮಗೆ ಗೊತ್ತಾದ್ಮೇಲೆ ಅದನ್ನ ಮುಂದೆ ತಗೊಂಡು ಹೋಗುವಂತ ಪ್ರಯತ್ನ ಮಾಡಿ. ಬಟ್ ಇದು ತುಂಬಾ ಚಾಲೆಂಜಸ್ ಇದೆ. ಇದು ಅಂದ್ರೆ ಪ್ರತಿದಿನ ಆಕ್ಟಿವ್ ಇರಬೇಕು. ವರ್ಷದ ತ್ರೀ ಸಿಕ್ಸ್ಟಿ ಫೈವ್ ಡೇಸುನು ಕೆಲಸ ಮಾಡ್ಬೇಕಿಲ್ಲಿ. ಇವತ್ತು ನಾವು ಒಂದಿನ ಕೊಟ್ಟು ಇನ್ನೊಂದು ವಾರ ರೆಸ್ಟ್ ತಗೊಂಡು ಮತ್ತೆ ಬರ್ತೀನಿ ಅಂದ್ರೆ ಆಗಲ್ಲ. ಸೊ ಹಂಗಾಗಿ ಇದಕ್ ಬಂದ್ರೆ ದೊಡ್ಡ ಕನಸು ಇಟ್ಕೊಂಡು ಬರ್ಬೇಕು, ತುಂಬಾ ದೊಡ್ಡದಾಗಿ ಬಿಲ್ಡ್ ಮಾಡ್ತೀನಿ ಅನ್ನೋದು. ಇವತ್ ಬರ್ತೀನಿ, ನಾನು ಒಂದ್ ಸ್ವಲ್ಪ ಸಂಪಾದನೆ ಮಾಡ್ತೀನಿ ಹೋಗ್ತೀನಿ ಅನ್ನೋರು ಬೇರೆ ಕಡೆನೆ ಮಾಡ್ಬಿಡ್ಬೋದು. ಬಟ್ ನಮ್ಮ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಿದ್ದೀನಿ. ಇಲ್ಲ ಅಂದ್ರೆ ದೊಡ್ಡದಾಗಿ ಮಾಡ್ತು ಅಂತ ಅಂದ್ರೆ ಏನಾಗ್ತದೆ ಅಂದ್ರೆ ನಾವು ಆ ಪ್ರತಿದಿನ ಕೆಲಸ ಮಾಡ್ತಿರೋದಕ್ಕೂ ಒಂದು ಪ್ರತಿಫಲ ಸಿಗ್ತದೆ. ಒಂದು ಪ್ರಾಪರ್ ಪ್ಲಾನ್ ಇಟ್ಕೊಂಡು ಒಂದು ದೊಡ್ಡ ಪ್ಲಾನ್ ಮಾಡ್ಕೊಂಡು ಬಂದ್ರೆ ಮಾಡ್ಬೋದು. ಈ ಚಿಕ್ಕದಾಗಿ ಎರಡು ಮೂರು ಈ ತರ ದೇಸಿ ಹಸುಗಳು ಮಾಡ್ತೀನಿ ಅಂದ್ರೆ ಕಷ್ಟ. ಒಂದು ಕಸ್ಟಮರ್ಸಿಗೆ ಫುಲ್ಫಿಲ್ಮೆಂಟ್ ಮಾಡೋಕ್ಕಾಗಲ್ಲ, ಇನ್ನೊಂದು ಕಸ್ಟಮರ್ಸಿಗೆ ಫುಲ್ಫಿಲ್ಮೆಂಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ನೀವು ಫಾರ್ಮ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಫಾರ್ಮ್ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ ಅಂದ್ರೆ ಡೈ ಇಂಡೈರೆಕ್ಟ್ ಆಗಿ ಫಾರ್ಮ್ ಲಾಸ್ ಆಗ್ತು ಅಂತಾನೆ ಅರ್ಥ. ಸೊ ಹಂಗಾಗಿ ಹಸುಗಳನ್ನು ಜಾಸ್ತಿ ಮಾಡಬೇಕು, ಸೂಕ್ತವಾದ ಮಾರುಕಟ್ಟೆ ಎಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೋಬೇಕು. ಅದನ್ನ ಮಾಡ್ಕೊಂಡು ನೀವು ಮಾಡಿದ್ರೆ ಇದನ್ನ ಸಸ್ಟೈನ್. ಎಚ್ ಎಫ್ ಜೆರ್ಸಿ ಎಲ್ಲ ಸಾಕೋದ್ರ ಬದಲು ಇದನ್ನ ಆರಾಮಾಗಿ ಸಾಕಿದ್ರೆ ನೀವು ಮಿನಿಮಮ್ ಅಂದ್ರೆ ಮೂವತ್ತು ಸಾವಿರ ಒಂದು ಹಸುನಲ್ಲಿ ತಗೋಬೋದು. ಅಂದ್ರೆ ಕರೆಕ್ಟಾಗಿ ಅದನ್ನ ಮೌಲ್ಯವರ್ಧನೆ ಮಾಡೋ ಪ್ಲಾನ್ ಗೊತ್ತಿರಬೇಕು. ನೀವು ಮೌಲ್ಯವರ್ಧನೆ ಮಾಡಿರೋ ಪ್ಲಾನ್ ಏನು ಮಾಡ್ತೀರಿ, ಏನ್ ಪ್ರಾಡಕ್ಟ್ನ ನೀವು ಔಟ್ಪುಟ್ ಮಾಡ್ತೀರಾ, ಆ ಔಟ್ಪುಟ್ಗೆ ಕರೆಕ್ಟಾಗಿ ಮಾರ್ಕೆಟ್ ಮಾರ್ ಮಾರುಕಟ್ಟೆ ಕಲ್ಪಿಸ್ಕೋಬೇಕು. ಹಂಗಾಗ್ತು ಅಂದ್ರೆ ಮಿನಿಮಮ್ ಅಂದ್ರೆ ಮೂವತ್ತು ಸಾವಿರ ಒಂದು ಹಸುನಲ್ಲಿ ಸಂಪಾದನೆ ಮಾಡ್ಬೋದು.
ಸರ್, ಈ ಹಸುಗಳು ನಿಮ್ಗೆ ಫ್ಯಾಮಿಲಿ ಅಂತ ಅನ್ಸುತ್ತಾ? ಏನ್ ಅನ್ಸುತ್ತೆ ಸರ್, ಇದ್ರ ಜೊತೆಗೆ ಬಾಂಧವ್ಯ ಹೇಗಿದೆ ನಿಮ್ದು ಅಂತ?
ಖಂಡಿತವಾಗ್ಲೂ ಈ ಹಸುಗಳ ಹತ್ರ ಇದ್ರೆ ನಮ್ಮ ಟೈಮ್ ಹೋಗೋದೇ ಗೊತ್ತಾಗಲ್ಲ ಒಂದು. ಮತ್ತೆ ಇದ್ರ ಜೊತೆ ಆಕ್ಟಿವಿಟೀಸ್ ತುಂಬಾ ಇಟ್ಕೊಳ್ತು ಅಂದ್ರೆ ನಮಗೆ ಇಂಟರ್ನಲಿ ಯಾವುದೇ ರೋಗಗಳಾಗ್ಲಿ ಮತ್ತೊಂದಾಗ್ಲಿ ಬರಲ್ಲ. ಅದು ಸೈಂಟಿಫಿಕಲಿ ಪ್ರೂವ್ ಆಗಿದೆ.
ನಮ್ಗೆ ಏನಾದ್ರೂ ಬಿ ಪಿ ಶುಗರ್ ಲೆವೆಲ್ ಏನಾದ್ರು ಇತ್ತು ಅಂತ ಅಂದ್ರೆ ಎಷ್ಟೋ ಜನಕ್ಕೆ ಅದು ಕಂಟ್ರೋಲ್ ಕೂಡ ಆಗಿದೆ. ಈ ಹಸುಗಳದ್ದು ಈ ಗೋಪುರ ಇದೆಲ್ಲ ಇದ್ರ ಜೊತೆ ಈ ತರ ಮಸಾಜ್ ಎಲ್ಲ ಮಾಡಿದ್ರೆ ನಮ್ಮ ಬ್ಲಡ್ ಪ್ರೆಷರ್ ಎಲ್ಲ ಕಮ್ಮಿ ಆಗುತ್ತೆ. ಅದೆಲ್ಲ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಮತ್ತೆ ಈ ಹಸುದು ಇನ್ನೊಂದು ಸ್ಪೆಷಾಲಿಟಿ ಏನಂತ ಅಂದ್ರೆ, ಇದು ಎಲ್ಲ ಹಸುಗಳಿಗೂ ಇದು ಕ್ರಾಸ್ ಬ್ರೀಡ್ ಹಸುಗಳಿಗೆ ಇದು ಬರಲ್ಲ. ಇದನ್ನ ಹಂಪ್ ಅಂತ ಹೇಳ್ತೀವಿ, ಗೋಪುರ ಅಂತ ನಾವ್ ಹೇಳ್ತೀವಿ, ಇದನ್ನ ಇಂಗ್ಲಿಷ್ ಅಲ್ಲಿ ಹಂಪ್ ಅಂತ ಹೇಳ್ತೀವಿ. ಇದು ಡ್ಯೂಲೆಪ್ಪು, ಗಂಧೊ ಗಂಧೊಗ್ಲು ಅಂತ ಹೇಳ್ತಾರೆ. ಸೊ ಇದೇನಾಗ್ತದೆ ಅಂದ್ರೆ ಈ ಇದು ಇದು ಮೇನ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ಈ ಅಟ್ಮಾಸ್ಫಿಯರಿಕ್ ಇರೋ ಮೆಷಿನ್ ಏನು ಮೆಡಿಸಿನಲ್ ಎಸೆನ್ಸ್ನೆಲ್ಲ ಅಬ್ಸರ್ವ್ ಮಾಡಿ, ಮತ್ತೆ ಸೂರ್ಯನ ಕಿರಣನ ಅಬ್ಸರ್ವ್ ಮಾಡಿ, ಇಲ್ಲಿಂದ ಒಂದು ಇದು ಅಡರ್ಗೆ ಕನೆಕ್ಟ್ ಆಗಿದೆ ಸೂರ್ಯಕೇತು ನಾಡಿ ಅನ್ನೋದು. ಇದ್ರಲ್ಲಿ ಏನ್ ಅಬ್ಸರ್ವ್ ಮಾಡುತ್ತೆ, ಏನ್ ಮೆಡಿಸಿನಲ್ ಎಸೆನ್ಸ್ ಅಬ್ಸರ್ವ್ ಮಾಡುತ್ತೆ, ಮತ್ತೆ ಸನ್ಲೈಟ್ ಸನ್ಲೈಟ್ ನ ಏನು ಸೂರ್ಯನ ಕಿರಣನ ಏನ್ ಅಬ್ಸರ್ವ್ ಮಾಡುತ್ತೆ, ಅದೆಲ್ಲ ಇದ್ರಲ್ಲಿ ಬರ್ತಕ್ಕಂಥ ಮಿಲ್ಕು ಮತ್ತೆ ಸಗಣಿ ಗಂಜಲದಲ್ಲಿ ಬರುತ್ತೆ. ಸೊ ಅದಕ್ಕೇನೆ ದೇಸಿ ಹಸುದು ತುಂಬಾ ಸ್ಪೆಷಾಲಿಟಿ ಅಂತ ಹೇಳೋದು. ಸೊ ಈ ತರ ನಮ್ಮ ಎಚ್ ಎಫ್ ಜೆರ್ಸಿಯಲ್ಲಿ ಇದು ಬರಲ್ಲ. ಸೊ ಅದ್ ಏನ್ ತಿನ್ನುತ್ತೆ ಅದನ್ನ ಹಾಲಾಗಿ ಪರಿವರ್ತನೆ ಮಾಡುತ್ತೆ ಅದು. ಇದು ಅದು ತಿನ್ನೋದು ಆ ಫುಡ್ಡಿನ ಜೊತೆಗೆ ಆದಷ್ಟು ಅದರಲ್ಲಿ ಏನು ಇನ್ಕ್ರೀಸ್ ಮಾಡ್ಬೇಕು, ಏನ್ ಕಂಟೆಂಟ್ ಬರ್ಬೇಕು ಅದನ್ನೆಲ್ಲ ಎನ್ರಿಚ್ ಮಾಡಿ ಕಳ್ಸುತ್ತೆ. ಅದು ದೇಶಿ ಹಸುನ ಮೇನ್ ಗುಣ ಅಂತ ಹೇಳ್ಬೋದು. ಇಷ್ಟು ಹಸು ನಮ್ಮ ಹತ್ರ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ನೈನ್ ಲೀಟರ್ ಹಾಲು ಬರ್ತದೆ ಒಂದ್ ಟೈಮಿಗೆ.
ಓಕೆ.
ಅಲ್ಲಿ ಅದೇ ನಾನು ಹೇಳ್ದಂಗೆ ಮಹಾಲಕ್ಷ್ಮಿ ಅನ್ನೋದೊಂದು ಹೈಯೆಸ್ಟ್ ಮಿಲ್ಕಿಂಗ್ ಇದೆ. ಇದು ಇವಳು ಒಂದು ಹೈಯೆಸ್ಟ್ ಮಿಲ್ಕಿಂಗ್ ಇದೆ, ಇದೊಂದು ಏಯ್ಟ್ ಲೀಟರ್ ಬರ್ತದೆ. ಹೈಯೆಸ್ಟ್ ಮಿಲ್ಕಿಂಗ್ ಅಂದ್ರೆ ಅದೇನೆ. ಸೊ ಹೈಯೆಸ್ಟ್ ಮಿಲ್ಕಿಂಗ್ ಅಂತ ನಾವು ಹೇಗೆ ಪರ್ಟಿಕ್ಯುಲರ್ ಆಗಿ ಡಿಸೈಡ್ ಮಾಡಿ ತಗೊಬರ್ತೀವಿ ಅಂತ ಅಂದ್ರೆ, ಹಸು ಸ್ಕಿನ್ ಒಂದ್ ಸ್ವಲ್ಪ ಆ ತೆಳು ಇರ್ಬೇಕು, ಮತ್ತೆ ಹಸು ಒಂದ್ ಸ್ವಲ್ಪ ಬಾಡಿ ಸ್ಟ್ರಕ್ಚರ್ ಎಲ್ಲ ತುಂಬಾ ಚೆನ್ನಾಗಿರ್ಬೇಕು. ಅಂದ್ರೆ ಮೀನ್ಸ್ ಇದು ಮೇಲ್ಗಡೆ ಬಂದಂಗೆ ಚೂಪು ಇದೆಲ್ಲ ಇರಬಾರ್ದು, ಈ ತರ ಫ್ಲಾಟ್ ಇರ್ಬೇಕು. ಆಮೇಲೆ ಹಸು ಒಂದ್ ಸ್ವಲ್ಪ ಲೆಂತ್ ಇರ್ಬೇಕು, ಎಲ್ಲಕ್ಕಿಂತ ಮೇಜರ್ ಆಗಿ ಹಸು ಕಾಮ್ ಇರ್ಬೇಕು. ಇದೆಲ್ಲ ನೋಡಿ ಹಸುನ ತಗೊಬರ್ತೀವಿ. ಸೊ ಇದನ್ನೆಲ್ಲ ಎಲ್ಲ ನೋಡ್ತಂದಾಗ ಹಸು ಒಳ್ಳೆ ಬ್ರೀಡಿಂಗ್ ಇದ್ರದ್ದು ನೆಕ್ಸ್ಟ್ ಮತ್ತೆ ನಮಗೆ ನೆಕ್ಸ್ಟ್ ಜನರೇಷನ್ ಕರುಗಳು ಒಳ್ಳೆ ಕರುಗಳು ಬರ್ತವೆ, ಮತ್ತೆ ಹಸುಗಳು ತುಂಬಾ ಚೆನ್ನಾಗಿರ್ತವೆ. ನಾವು ಬ್ರೀಡಿಂಗ್ ಮಾಡೋದಕ್ಕೆ ತುಂಬಾ ಯೋಗ್ಯವಾಗಿ ಈಗ ನೋಡ್ಬೋದು. ಎಲ್ಲ ಒಂದಕ್ಕೂ ಕೂಡ ನಾವು ಮೂಗುಗೆ ದಾರ ಹಾಕೋದಾಗ್ಲಿ ಮತ್ತೆ ಒಂದ್ ಜಾಗದಲ್ಲಿ ಕಟ್ಟಿ ಇಟ್ಟಿರೋದಾಗ್ಲಿ ಏನೂ ಮಾಡಿಲ್ಲ. ಎಲ್ ಬೇಕು ಅವು ಆರಾಮಾಗಿ ಮಲಗಿದ್ದು ಮಲ್ಗಿ ರೆಸ್ಟ್ ಮಾಡ್ತಿದ್ದಾವೆ, ಒಂದಷ್ಟು ವಾಕ್ ಮಾಡುದು ವಾಕ್ ಮಾಡ್ತಿದ್ದಾವೆ. ಸೊ ಆ ತರ ನಾವು ಹಸುಗಳು ಇದು ಕೂಡ ನಮ್ಗೆ ಮ್ಯಾಟ್ರ್ ಆಗ್ತದೆ. ಈಗ ನಾವು ಹಸುನ ಕಟ್ಟು ಆ, ಅದಕ್ಕೆ ಒಂದೇ ಜಾಗದಲ್ಲಿ ಫೀಡ್ ಮಾಡಿ ಅದನ್ನ ಒನ್ ಟೈಮ್ ಎರಡು ಟೈಮ್ ಅದು ನೀರ್ ಹತ್ರ ಕರ್ಕೊಂಡೋಗಿ ನೀರ್ ಕುಡಿಸಿ ಮಾಡಿದಾಗ ಅದು ಕ್ವಾಲಿಟಿ ಮಿಲ್ಕ್ ಪ್ರೊಡ್ಯೂಸ್ ಮಾಡಲ್ಲ ಹಸು. ಒಂದು ಹಸು ಅಂದ್ರೆ ಸೈಂಟಿಫಿಕ್ ಆಗಿ ಇಷ್ಟೇ ಮೀಟರ್ ವಾಕ್ ಮಾಡ್ಬೇಕಂತ ಇದೆ. ಮಿನಿಮಮ್ ಅಂದ್ರೂ ಒಂದು ದಿನದಲ್ಲಿ ನೂರ್ ಮೀಟರ್ ಹಸು ವಾಕ್ ಮಾಡ್ಬೇಕು. ನಮ್ದು ನೂರ್ ಮೀಟರ್ ವಾಕ್ ಮಾಡುತ್ತೆ. ಸೊ ಏನಕ್ಕೆ ವಾಕ್ ಮಾಡ್ಬೇಕು ಅಂತ ಅಂದ್ರೆ, ಈ ಹಸು ಕರು ಹಾಕ್ದಾಗ ಇದು ಸೆತ್ತೆ ಬೀಳೋದು ಅಂತ ಹೇಳ್ತೀವಿ, ಕಸ ಈಚೆ ಬೀಳೋದು ಅಂತ. ಅದು ಇದು ಹಸು ವಾಕಿಂಗ್ ಆಗಿ ಬಾಡಿ ಎಲ್ಲ ಕಂಡೀಷನ್ ಇತ್ತು ಅಂದ್ರೆ ಅದು ಯಾವುದೇ ಆ, ಬೇರೆ ಇದನ್ನ ತಗೊಳ್ಳದೆ ಆರಾಮಾಗಿ ಕರು ಹಾಕುತ್ತೆ, ಆರಾಮಾಗಿ ಸತ್ತೆ ಎಲ್ಲ ಬೀಳುತ್ತೆ. ಈಗ ಹಸು ಎಲ್ಲ ಒಂದೇ ಜಾಗದಲ್ಲಿ ಕಟ್ರೆ ಏನ್ ಮಾಡುತ್ತೆ ಅಂದ್ರೆ, ಒಂದ್ ಎಷ್ಟೋ ಜನ ಹಸು ಇದ್ ಮಾಡಿದ್ರು ಸತ್ತೆನ ತೆಗ್ಸೋದಿಕ್ಕೇನೆ ಕೈ ಹಾಕ್ಸಿ ಒಳಗಡೆಯಿಂದ ತೆಗಿಸ್ತಾರೆ. ಅವಾಗ ಹಸುಗೆಲ್ಲ ಸಮಸ್ಯೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಹಸು ಈ ತರ ವಾಕಿಂಗ್ ಮಾಡ್ಬೇಕು. ವಾಕಿಂಗ್ ಮಾಡೋದ್ರಿಂದ ಹಸು ಹೆಲ್ತಿ ಆಗಿರುತ್ತೆ.
ಹ್ಮ್.
ಹಸು ಹೆಲ್ತಿ ಆಗಿದ್ರೆ ಒಳ್ಳೆ ಕ್ವಾಲಿಟಿ ಮಿಲ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ.
ಸರ್, ಇಷ್ಟು ಹಸುಗಳಲ್ಲಿ ಡಾಮಿನೆಂಟ್ ಯಾವ್ದು, ಯಾವ್ದಾದ್ರು ಗುಮ್ಮತ್ತಾ ಅಂತ?
ಇಲ್ಲ, ಯಾರಿಗೂನು ಗುಮ್ಮಲ್ಲ, ಆ ಆತರ ಕ್ಯಾರೆಕ್ಟರ್ ಇಲ್ಲ.
ಹಾ.
ಏನೋ ಹೊಸ್ದಾಗಿ ಬಂದಾಗ ಒಂದ್ ಸ್ವಲ್ಪ ಇದನ್ ಮಾಡ್ಬೋದು ಅಷ್ಟೇನೆ. ಒಂದ್ ತ್ರೀ ಫೋರ್ ಡೇಸ್ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಯಾವ ಆತರ ಹಸುಗಳೇ ಇಲ್ಲ ಇಲ್ಲಿ.
ಸರ್, ಕಿವಿಗೆಲ್ಲ ಏನಕ್ಕೆ ಆ ತರ ಏನೋ ಹಾಕಿದಿರಲ್ಲ, ಏನ್ ಸರ್ ಅದು?
ಹ್ಮ್ ಅದು ಟ್ಯಾಗ್ ನಂಬರ್ ಅಂದ್ರೆ ಈಗ ಅದ್ರದ್ದು ನಂಬರ್ ಇದೆ ಅಲ್ಲಿ.
ಹಾ.
ನಾ ಎಷ್ಟು ಬರ್ತದೆ ಅಂದ್ರೆ ಎಂಟು ನಂಬರ್ ಬರುತ್ತೆ ಕಂಪ್ಲೀಟ್. ಆ ಎಂಟು ನಂಬರ್ ಇಂದ ನಾವು ಇದನ್ನ ಇದನ್ ಮಾಡ್ಕೋಬಹುದು, ಐಡೆಂಟಿಫೈ ಮಾಡ್ಕೋಬಹುದು. ಈಗ ಒಂದು ನೂರು ಹಸು ಇನ್ನೂರು ಹಸು ಕಟ್ಟಿ ಇಟ್ಟಿರ್ತಾರೆ. ಆ ನೂರು ಹಸು ಇನ್ನೂರು ಹಸು ಅವರೆಲ್ಲ ಹೆಸರು ಕಟ್ಟಕ್ಕಾಗಲ್ಲ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಒಂದ್ ಲೆಡ್ಜರಿಗೆ ಆ ನಂಬರ್ನ ಇದನ್ನ ಲಿಸ್ಟ್ ಮಾಡ್ಕೊಂಡು ಅದ್ರ ಪ್ರಕಾರ ಏನೋ ನಾವು ಅದಕ್ಕೆ ಡಿವಾರ್ಮಿಂಗ್ ಮಾಡ್ಬೇಕಿರುತ್ತೆ, ವ್ಯಾಕ್ಸಿನೇಷನ್ ಇರುತ್ತೆ, ಅದಾಗಿದೆ ಇಲ್ಲ ಅಂತ ನೋಟ್ ಮಾಡ್ಕೊಳ್ಳೋದಕ್ಕೆ ಅದಿರುತ್ತೆ. ಈಗ ನಮ್ಮ ಕೆ ಇದ್ರಲ್ಲೆಲ್ಲ ಕೆ ಎಂ ಎಫ್ ಅಲ್ಲೆಲ್ಲ ಕಂಪ್ಲೀಟ್ ಇದ್ ಮಾಡ್ತಿದ್ದಾರೆ. ಅವ್ರದ್ದೆಲ್ಲ ಏನಂತ ಅಂದ್ರೆ ಅದು ಅದೇ ಇಂಟೆನ್ಷನ್, ವ್ಯಾಕ್ಸಿನೇಷನ್ ಎಲ್ಲ ಅಪ್ಡೇಟ್ ಮಾಡ್ಕೊಳ್ಳೋದಿಕ್ಕೆ. ಈಗ ನಮ್ಗೆ ಹೆಂಗೆ ಆಧಾರ್ ನಂಬರ್ ಇದೆ ಆ ತರ ಅದ್ರದ್ದು ನಂಬರ್ ಅದಕ್ಕೆ ಎಂಟ್ರಿ ಆಗ್ಬಿಟ್ಟಿರುತ್ತೆ ಗೌರ್ಮೆಂಟ್ ಇದ್ರಲ್ಲಿ. ಸೊ ಇದನ್ನ ನಂಬರ್ ಹೊಡೆದ್ರೆ ಒಂದು ಪರ್ಟಿಕ್ಯುಲರ್ ವೆಬ್ಸೈಟ್ ಅಲ್ಲಿ ಇದ್ರ ಡೀಟೇಲ್ಸ್ ನಾವ್ ಏನ್ ಅಪ್ಲೋಡ್ ಮಾಡಿರ್ತೀವಿ ಆ ಡೀಟೇಲ್ಸ್ ತೋರಿಸುತ್ತೆ.